ಇಂಗ್ಲೆಂಡಿನಲ್ಲಿರುವ ಇಂಗ್ಲೀಷ್ನ ಪ್ರಸಿದ್ಧ ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ನ ಸಮಾಧಿಯಂತೆ. ಇಂಗ್ಲೀಷು ಇಂಗ್ಲೆಂಡು ಅಷ್ಟು ದೂರ ಬೇಡ ಬಿಡಿ, ನಮ್ಮದೇ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಸಮಾಧಿಯಂತೆ ಪ್ರಸಿದ್ಧ ಪ್ರವಾಸಿ ತಾಣವಾಗಬೇಕಾಗಿದ್ದಂತಹ ಪದ್ಮಶ್ರೀ ನಾಟಕರತ್ನ ಡಾಕ್ಟರ್ ಗುಬ್ಬಿ ವೀರಣ್ಣನವರ ಸಮಾಧಿ ಸದ್ಯಕ್ಕೆ ಕೊಚ್ಚೆಗುಂಡಿಯಲ್ಲಿ ಶಿಥಿಲಗೊಳ್ತಾ ಇದೆ. ಕನ್ನಡ ಚಿತ್ರರಂಗದ ಮುತ್ತು ರತ್ನಗಳಂತಿದ್ದ doctor Rajkumar, Narasimharaj, Balakrishna, G V Iyer, B V ಕಾರಂತರಂಥ ಅನೇಕ ಪ್ರತಿಭಾನ್ವಿತ ಕಲಾವಿದರಿಗೆ ಆಶ್ರಯವನ್ನು ಕೊಟ್ಟಿದ್ದಂಥವರು, ಅನ್ನದಾತರಾಗಿದ್ದವರು ಈ ಗುಬ್ಬಿ ವೀರಣ್ಣ. ಡಾಕ್ಟರ್ ರಾಜ್ಕುಮಾರ್ ಬದುಕಿದ ಕಾಲದಲ್ಲಿ ಯಾರಾದರೂ ಅವ್ರ ಮುಂದೆ ಈ ಗುಬ್ಬಿ ವೀರಣ್ಣನವ್ರ ಹೆಸರನ್ನು ಪ್ರಸ್ತಾಪ ಮಾಡಿದ ಕೂಡಲೇ ಆಗ ಅಣ್ಣವರು, ಅಯ್ಯೋ ಅವ್ರ ಅನ್ನ ತಿಂದು ಬೆಳೆದವನು ನಾನು ಅಂತ ಅತ್ಯಂತ ಕೃತಜ್ಞತೆ, ಪ್ರೀತಿ ಮತ್ತು ಗೌರವದಿಂದ ಸ್ಮರಿಸ್ತಿದ್ರು. ಗುಬ್ಬಿ ವೀರಣ್ಣನವರ ಶ್ರೀ ಚನ್ನಬಸವೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿಯಲ್ಲಿ ಅಥವಾ ಗುಬ್ಬಿ ಕಂಪ್ನಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಷ್ಟೇ ಅಲ್ಲ, ಅವ್ರ ತಂದೆ ಪುಟ್ಶಾಮಯ್ಯ ಕೂಡ ಕಲಾವಿದರಾಗಿದ್ದರು. ಹೀಗಾಗಿ ರಾಜ್ಕುಮಾರ್ ಅವರಿಗೆ ಗುಬ್ಬಿ ಕಂಪನಿಯ ಅನ್ನದ ಋಣ ಸದಾ ಸ್ಮರಣೀಯವಾಗಿತ್ತು. ಈಗಿನ ಕೆಲವರಿಗೆ ಗುಬ್ಬಿ ವೀರಣ್ಣವರು ಅಂದ ಕೂಡಲೇ ನಾಟಕದ ಕಂಪ್ನಿಯವರು ಅಷ್ಟೇ ಅಂತಲೂ ಅನ್ನಿಸ್ಬಿಡ್ಬೋದು. ಆದರೆ ಕನ್ನಡ ಚಲನಚಿತ್ರರಂಗಕ್ಕೆ ಅಡಿಗಲ್ಲಾಕ್ದವರೇ ಈ ಗುಬ್ಬಿ ವೀರಣ್ಣವರು. ಕನ್ನಡದ ಪ್ರಪ್ರಥಮ ಸ್ಟುಡಿಯೋ ಕಂಠೀರವ ಸ್ಟುಡಿಯೋವನ್ನು ಕಟ್ಟಿದವರಲ್ಲಿ ಈ ಗುಬ್ಬಿ ವೀರಣ್ಣ ಕೂಡ ಪ್ರಮುಖರಲ್ಲಿ ಒಬ್ಬರು. ಸದಾರಮೆ ಸೇರಿದಂತೆ ಕನ್ನಡದ ಅನೇಕ ಮೂಕಿ ಚಿತ್ರಗಳನ್ನು ನಿರ್ಮಿಸಿದ್ದಂತಹ ಗುಬ್ಬಿ ವೀರಣ್ಣನವರು ಸಿನಿಮಾಗಳಲ್ಲಿ ಅಭಿನಯ ಕೂಡ ಮಾಡ್ತಾಯಿದ್ರು. ಕನ್ನಡದ ಪ್ರಪ್ರಥಮ ನಾಟಕ ಕಂಪನಿಯಾಗಿದ್ದ ಗುಬ್ಬಿ ಕಂಪನಿಯಲ್ಲಿ ನೂರೈವತ್ತಕ್ಕೂ ಹೆಚ್ಚು ಕಲಾವಿದರು ಸದಾ ಇರ್ತಿದ್ರು. ಅಷ್ಟೇ ಅಲ್ಲ, ಮಹಿಳೆಯರು ನಾಟಕಗಳಲ್ಲಿ ಅಭಿನಯಿಸಲು ಹಿಂಜರಿಯುತ್ತಿದ್ದ ಕಾಲದಲ್ಲೇ ಗುಬ್ಬಿ ಕಂಪನಿಯಲ್ಲಿ ಮಹಿಳಾ ಕಲಾವಿದರಿದ್ದರು. ನಾಟಕಗಳಲ್ಲಿ ಬರುವ ಯುದ್ಧದ ದೃಶ್ಯದಲ್ಲಿ ಜೀವಂತ ಆನೆ ಕುದುರೆಗಳೇ ರಂಗದ ಮೇಲೆ ಬರ್ತಿದ್ವು ಅನ್ನುವ ಆ ವೈಭವದ ದಿನಗಳನ್ನು ಈಗಲೂ ಸ್ಮರಿಸದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಗುಬ್ಬಿ ಸಮೀಪದ ಗುಲ್ಗಂಜಿಹಳ್ಳಿಯಲ್ಲಿ ಹುಟ್ಟಿದ್ದ ವೀರಣ್ಣವರು ಕನ್ನಡ ನಾಟಕ ಮತ್ತು ಸಿನಿಮಾ ರಂಗದ ಅಪರಂಜಿಯಾಗಿದ್ದರು. ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಅಂಪಣ್ಣನವರ ಮಗನಾಗಿ ಜನಿಸಿದ್ದ ವೀರಣ್ಣನವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಿಧನರಾದರು. ಎಂಬತ್ತು ವರ್ಷಕ್ಕೂ ಹೆಚ್ಚು ಕಾಲ ಬದುಕಿದ್ದ ವೀರಣ್ಣ ಸುಮಾರು ಐವತ್ತು ವರ್ಷಗಳ ಕಾಲ ರಂಗದ ಮೇಲೆಯೇ ಜೀವನವನ್ನು ಸಾಧಿಸಿದರು. ಕನ್ನಡ ನಾಟಕ, ಕನ್ನಡ ಸಿನಿಮಾ, ಒಟ್ಟಾರೆ ಕನ್ನಡ ಜಗತ್ತಿಗೆ ಅಪಾರ ಕೊಡುಗೆಯನ್ನು ಕೊಟ್ಟಂತಹ ಗುಬ್ಬಿ ವೀರಣ್ಣನವರ ಸಮಾಧಿ ತುಮಕೂರು ಜಿಲ್ಲೆ ಗುಬ್ಬಿ ಪಟ್ಟಣದ ಹೃದಯ ಭಾಗದಲ್ಲೇ ಇದೆ. ಬೆಂಗಳೂರು ಟು ಶಿವಮೊಗ್ಗ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇರುವ ಗುಬ್ಬಿ ವೀರಣ್ಣನವರ ಸ್ವಂತ ಜಮೀನಿನಲ್ಲಿ ಅವರ ಸಮಾಧಿ ಇದೆ. ಗುಬ್ಬಿ ವೀರಣ್ಣನವರಿಗೆ ಮೂರು ಜನ ಪತ್ನಿಯರು, ಒಬ್ಬರು ಸುಂದ್ರಮ್ಮ, ಮತ್ತೊಬ್ಬರು ಭದ್ರಮ್ಮ, ಇನ್ನೊಬ್ಬರು ಜಯಮ್ಮ. ಇವ್ರ ಪೈಕಿ ಭದ್ರಮ್ಮ ಮತ್ತು ಜಯಮ್ಮನ ಸಮಾಧಿ ಕೂಡ ವೀರಣ್ಣನವರ ಅಕ್ಕಪಕ್ಕದಲ್ಲೇ ಇವೆ. ಹಾಗೆ ವೀರಣ್ಣನವರ ಒಬ್ಬ ಮಗ ಜಿ ವಿ ಗುರುಸ್ವಾಮಿ ಸಮಾಧಿ ಕೂಡ ಪಕ್ಕದಲ್ಲೇ ಇದೆ. ಗುಬ್ಬಿ ವೀರಣ್ಣನವರ ಮೂವರು ಪತ್ನಿಯರಿಗೆ ಹನ್ನೊಂದು ಮಕ್ಕಳು. ಈ ಹನ್ನೊಂದು ಮಕ್ಕಳಲ್ಲಿ ಹುಟ್ಟಿದ್ದ ಮೂವತ್ತೇಳು ಜನ ಗುಬ್ಬಿ ವೀರಣ್ಣನವರಿಗೆ ಮೊಮ್ಮಕ್ಕಳು. ಈ ಮೊಮ್ಮಕ್ಕಳು ಪೈಕಿ ಬಿ ಜಯಶ್ರೀ ಸೇರಿದಂತೆ ಕೆಲವರು ಚಿತ್ರರಂಗದಲ್ಲಿ ಪ್ರಸಿದ್ಧರಾಗಿದ್ದಾರೆ.
ಇಲ್ಲೇನು ಗುಬ್ಬಿ ವೀರಣ್ಣನರ ಸಮಾಧಿ ಇದಾವಲ್ಲ, ಇದು ಗುಬ್ಬಿ ವೀರಣ್ಣನ ಸ್ವಯಾರ್ಜಿತ ಜಮೀನಾಗಿತ್ತು. ಇದೀಗ ಈ ಜಮೀನು ಅವರ ಕುಟುಂಬದ ಮಕ್ಕಳ ಮೊಮ್ಮಕ್ಕಳ ಆಸ್ತಿ ವಿವಾದದಲ್ಲಿ ಕೋರ್ಟಿನ ಕಟಕಟೆಯನ್ನು ಏರಿದೆ. ಹೀಗಾಗಿ ಈ ಸಮಾಧಿ ಸ್ಥಳವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ಪಟ್ಟಣ ಪಂಚಾಯತಿಗೆ ಅಡ್ಡಿಯಾಗಿದೆ ಎನ್ನುವ ಮಾತುಗಳು ಕೂಡ ಕೇಳಿಬರ್ತೀವಿ. ಆದರೆ ಗುಬ್ಬಿ ವೀರಣ್ಣವರು ಕುಟುಂಬಕ್ಕಷ್ಟೇ ಸೀಮಿತರಾದಂಥವರಲ್ಲ, ಅವರೊಂದು ಸಾರ್ವಜನಿಕ ಆಸ್ತಿಯಾಗಿದ್ದಾರೆ. ಅವರ ಆದರ್ಶಗಳು, ಅವರ ಕಾರ್ಯಗಳು ಸಾರ್ವಜನಿಕರಿಗೆ ಮತ್ತಷ್ಟು ತಲುಪಬೇಕಾಗಿದೆ, ಸ್ಮರಣೀಯವಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಈ ಸಮಾಧಿಯ ಸ್ಥಳ ಅಭಿವೃದ್ಧಿ ಆಗಲೇಬೇಕು, ಇದೊಂದು ಪ್ರವಾಸಿ ಸ್ಥಳ ಆಗಬೇಕು ಅನ್ನೋದು ಅನೇಕ ಕಲಾವಿದರ ಒತ್ತಾಯ ಕೂಡ ಆಗಿದೆ. ಹೌದು, ಗುಬ್ಬಿ ವೀರಣ್ಣನವರ ಸಮಾಧಿ ಅಭಿವೃದ್ಧಿ ಆಗಬೇಕು ಅನ್ನೋದಕ್ಕೆ ನಿಮ್ಮ ಒಪ್ಪಿಗೆ ಕೂಡ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವಿನ್ನೂ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋವನ್ನು ನೋಡಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಎಲ್ರಿಗೂ ನಮಸ್ತೆ.